ಮಗನ್ ಈಗ ಹೀರೋ ಮಾಡಕ್ ಹೊರಟಿದ್ದಾರೆ ಅಂತ ಏನ್ ಹೇಳ್ತೀರಿ ಅದ್ರ ಬಗ್ಗೆ ಟ್ರೋಲ್ ಮಾಡೋರಿಗೆ?
ಹೌದು ಹೌದು. ಅಲ್ಲ, ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಟ್ರೋಲ್ ಮಾಡೋದ್ರಿಂದ ನನ್ನ ಮಗ ನಾನು ಫೇಮಸ್ ಆಗ್ತಾ ಇದೀವಿ. ಅಲ್ಲಿ ನನ್ನ ಮಗ ಅಲ್ಲೇ ಸೆಲೆಬ್ರಿಟಿ ಆಗ್ತಾ ಇದ್ದಾನೆ. ಅದರಿಂದ ದಯವಿಟ್ಟು ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿ. ನನ್ನ ಮಗನ್ನ ನೀವೇ ಬಿಟ್ಟಿ ಪಬ್ಲಿಸಿಟಿ ಮಾಡಿ ಬೇಗ ಅವನ್ನ. ಇನ್ನು ಐದು ಪಿಕ್ಚರ್ ಆಲ್ರೆಡಿ ಮೂವಿಗೆ ಆಫರ್ ಬಂದಿದೆ, ಇನ್ನೂ ಒಂದು ನೂರು ಪಿಕ್ಚರ್ ಬರೋಂಗೆ ಇದು ಮಾಡಿ. ನೀವು ಎಷ್ಟು ಪಬ್ಲಿಸಿಟಿ ಕೊಡ್ತೀರಾ ಕೆಟ್ಟದಾಗಿ ಮಾತಾಡಿಕೊಂಡು ಅಷ್ಟು ನನಗೆ ಒಳ್ಳೇದು, ನನ್ನ ಮಗನಿಗೂ ಒಳ್ಳೇದು. ದಯವಿಟ್ಟು ಕೆಟ್ಟದಾಗೇ ಟ್ರೋಲ್ ಮಾಡಿ, ಒಳ್ಳೇದಾಗಿ ದಯವಿಟ್ಟು ಯಾರು ಮಾಡಬೇಡಿ. ಯಾಕಂದರೆ ಬಿಗ್ ಬಾಸ್ಗೆ ಹೋಗೋ ಚಾನ್ಸು ನಿಮಗೂ ಸಿಗಲ್ಲ, ನನಗೂ ಸಿಗಲ್ಲ, ನನ್ನ ಮಗನಿಗೂ ಸಿಗಲ್ಲ. ದಯವಿಟ್ಟು ಬೇಗ ನನ್ನ ಮಗು ಮಗನ ಬಗ್ಗೆನೂ ಕ್ಯಾಕ್ರಸ್ ಉಗೀರಿ, ಆವಾಗಲೇ ಅವನು ನೆಕ್ಸ್ಟ್ ಇಯರ್ ಬಿಗ್ ಬಾಸ್ಗೆ ಹೋಗೋ ಚಾನ್ಸಸ್ ಸಿಗ್ಬೋದು.
ಬಿಗ್ ಬಾಸ್ ಮನೆಯಲ್ಲಿ ಒಬ್ರು ಯುವತಿ ನಂಗೆ ಪ್ರಪೋಸ್ ಮಾಡಿದ್ರು ಅಂತ ಹೇಳಿದ್ದೆ, ಯಾರವರು, ಏನು?
ಅದು ಈ ಸಲ ಬಿಗ್ ಬಾಸ್ ಅಲ್ಲ ಅವರೇ, ಹಳೆ ಬಿಗ್ ಬಾಸ್ ಇದರಲ್ಲಿ ಒಬ್ಬರು ಪ್ರಪೋಸ್ ಮಾಡಿದರು. ಅದು ಬಿಟ್ಟು ಹೀರೋಯಿನ್ಸ್ಗಳು ತುಂಬ ಪ್ರಪೋಸ್ ಮಾಡಿದರು.
ಯಾರು, ಅವ್ರ ಹೆಸರೇನು
ಅವೆಲ್ಲ ಹೆಂಗೆ ಹೇಳೋಕ್ಕಾಗತ್ತೆ?
ಹೇಳಿರ್ಲಿ.
ಇಲ್ಲ ಇಲ್ಲ, ನಂದು ಕೋರ್ಟ್ ಕೇಸ್ ಇದೆ ಮಿಸ್ಸಸ್ದು, ನಾನು ಹೇಳಲ್ಲ, ಹೇಳೋದು ಇಲ್ಲ, ಹೇಳೋದು ಇಲ್ಲ.
ಏನು ಕೋರ್ಟ್ ಕೇಸ್ ಏನು?
ಮಿಸ್ಸಸ್ದವ್ರೆ ಅವರು ಮೂರು ಕೋಟಿ ಬೇಕು, ಮೂರು ಮನೆ ಬೇಕು ಅಂತ ಕೇಸ್ ಹಾಕ್ಕೊಂಡಿದ್ದಾರೆ.
ಯಾ ಡಿವೋರ್ಸ್ ಅಂತನಾ?
ಡೈವರ್ಸ್ ಕೊಡ್ತಾ ಇಲ್ಲ ಅವರು. ಡೈವರ್ಸ್ ಅರವತ್ತು ವರ್ಷ ಆದಮೇಲೆ ಕೊಡ್ತಾರಂತೆ. ಕಾರಣ ಏನಂದರೆ ನಾನು ಸ್ಮಾರ್ಟ್ ಆಗಿದ್ದೀನಂತೆ, ಅದಕ್ಕೆ ಯಾರನ್ನಾರು ಕಟ್ಕೊಂಬಿಡ್ತೀನಂತೆ ಇಮಿಡಿಯೇಟು. ಅಲ್ಲಿ ಹುಡುಗಿರು ಕಟ್ಕೊಂಬಿಡ್ತಾರಂತೆ, ಅದಕ್ಕೆ ಅರವತ್ತು ವರ್ಷ ಆದರೆ ನಾನು ಮುದ್ಕ ಆಗ್ತೀನಂತೆ. ನನಗೆ ಜನಗಳು ಹೇಳ್ತಾ ಇರೋದು ಏಜ್ ಆಗ್ತಾ ಆಗ್ತಾ ಇನ್ನೂ ಚಿಕ್ಕ ಹುಡುಗ ಆಗ್ತಾ ಇದೆಯಾ, ನನ್ನ ಮಗನ್ನ ಬಂದು ಅಣ್ಣ ತಮ್ಮ ಅಂತಾರೆ, ಟ್ವಿನ್ಸ್ ಅಂತಾರೆ, ಬರ್ತಾ ಬರ್ತಾ ಏಜ್ ಮೈನಸ್ ಆಗ್ತಾ ಇದೆ ಅಂತ ಬರ್ತಾರೆ ಹೊರ್ತು ಏಜ್ ಆಗ್ತಾ ಇದೆ ಅಂತ ಅನ್ಕೊಳ್ಳಲ್ಲ.